ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome back to my channel. ಇವತ್ತಿನ ವ್ಲಾಗನ್ನು ಶುರು ಮಾಡಾಕತ್ತೀನಿ ನೋಡ್ರಿ. ಇನ್ನು ದೀಪಾವಳಿ ಹಬ್ಬದ ಕ್ಲೀನಿಂಗ್ ಆಯ್ತು, ಮತ್ತು preparation ಆಯ್ತು, ಮತ್ತು ಸ್ನ್ಯಾಕ್ಸ್ ಎಲ್ಲ ರೆಡಿ ಮಾಡ್ಕೊಳ್ಳೋದು ಶುರು ಆಗೈತಿ ಅಂತಲೇ ಹೇಳ್ಬೋದು. ನಿನ್ನೆ ಮೊನ್ನೆ ಒಂದು ಸ್ವಲ್ಪ ಚಕ್ಲಿ ಶಂಕರಪಾಳೆ ಎಲ್ಲನೂ ಮಾಡ್ಕೊಂಡಿದ್ದೆ ರೀ. ಇನ್ನು ಕ್ಲೀನಿಂಗ್ ಅಂದ್ರೆ ನಾನು ಜಾಸ್ತಿ ಏನೂ ಕ್ಲೀನಿಂಗ್ ಇಟ್ಕೊ ಇಟ್ಕೊಂಡಿರಂಗಿಲ್ಲ. ಜಸ್ಟ್ ಒಂದು ಅಪ್ಡೇಟಿಗೆ ಅಂತಂದು ಹೇಳಿ ಒಂದು ಶಾರ್ಟ್ ವಿಡಿಯೋನ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊಂಡಿನಿ ಕ್ಲೀನಿಂಗ್. ಸೊ ಎಲ್ಲ ದಸರಾಕ್ಕೆಲ್ಲ ಮಾಡಿರ್ತೀನಲ್ಲ, ಹೀಗಾಗಿ ನಂದು ದೀಪಾವಳಿಗೆ ಅಷ್ಟೊಂದು ಡೀಪ್ ಕ್ಲೀನಿಂಗ್ ಏನು ಇರಂಗಿಲ್ಲ. ಇನ್ನು ಮಾರ್ನಿಂಗ್ ಎಲ್ಲ ರೂಟೀನ್ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊರಗಡೆ ಹೋಗಬೇಕಿತ್ತು, ಅದನ್ನೇ ಎಲ್ಲ ಕೆಲಸ ಮುಗಿಸ್ಕೊಂಡು ಬಂದಮೇಲೆ ಮಧ್ಯಾಹ್ನ ನಾನು ಚಕ್ಲಿ ಶುರು ಮಾಡಿದ್ರೆ ಆಯ್ತು ಅಂತಂದು ಹೇಳಿ ಮೊದಲು ನಾನು ಎಲ್ಲ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದೆ. ಇನ್ನು ಒಂದು ಕೆ ಜಿ ಚಕ್ಲಿದೆಲ್ಲ ಪ್ರಮಾಣ ನಾನು ಯಾವ ರೀತಿ ಹಾಕೋತೀನಿ ಅನ್ನೋದನ್ನು ಎಲ್ಲ ಹಿಂದಿನ ಒಂದು ವರ್ಷದ ಬ್ಲಾಗ್ನಾಗೆಲ್ಲ ಶೇರ್ ಮಾಡ್ಕೊಂಡೀನಿ. ಹೀಗಾಗಿ ನಾನು ಇನ್ನು ಯಾವ ರೀತಿ ರೆಡಿ ಮಾಡ್ತೀನಿ ಮತ್ತು ಅಕ್ಕಿ ಎಷ್ಟು ಅದೇನು ಡೀಟೇಲಾಗಿ ತೋರ್ಸೋಕೆ ಹೋಗಿಲ್ಲ ಈ ವರ್ಷ. ಯಾಕಂದ್ರೆ ನನ್ನ ಸ್ನ್ಯಾಕ್ಸನ್ನು ಭಾಳಷ್ಟು ಜನ ಇಲ್ಲೇ ಇಷ್ಟಪಡ್ತಾರೆ, ನನ್ನ ಫ್ರೆಂಡ್ ಸರ್ಕಲ್ನಾಗಾಯ್ತು, ನಮ್ಮ ಸೊಸೈಟಿ ಒಳಗಾಯ್ತು. ಹೀಗಾಗಿ ನನಗೆ ಒಂದು ಸ್ವಲ್ಪ ಈ ಸ್ನ್ಯಾಕ್ಸ್ ಆರ್ಡರ್ ಅಂತೂ ಪ್ರತಿ ವರ್ಷ ಇದ್ದೇ ಇರ್ತಾವೆ. ಹೀಗಾಗಿ ಈ ವರ್ಷ ನಾನು ಯಾವುದನ್ನು ಡೀಟೇಲಾಗಿ ನಾನು ಶೇರ್ ಮಾಡ್ಕೊಳಕ್ಕಾಗಿಲ್ಲ. ಅದ್ರ ಜೊತೆಗೆ ನನ್ನ ವ್ಲಾಗ್ನು ಏನಾಗಕತ್ತಾವ ಅಂದ್ರೆ ರೀ ಒಂದು ಸ್ವಲ್ಪ ಲೇಟನ ಆಗಾಕತ್ತಾವು. ಹಬ್ಬ ಆದಮೇಲೆ ನನಗೂ ಒಂದು ಸ್ವಲ್ಪ ಹುಷಾರನ ಇರಲಿಲ್ಲ, ನೆಗಡಿ ಜ್ವರ ಮತ್ತು ಕೆಮ್ಮು ಈ ರೀತಿ ಐತೆ ಐತಿ. ಹೀಗಾಗಿ ಸೊ ವ್ಲಾಗ್ ಏನು ಶೂಟ್ ಮಾಡಿ ಇಟ್ಕೊಂಡಿದ್ದೆಲ್ಲ ಅವ್ನು ಎಡಿಟ್ ಮಾಡಿ ಹಾಕೋದು ಲೇಟ್ ಆಗಾಕತ್ತೈತಿ. ಹೀಗಾಗಿ ಎಲ್ಲ ವ್ಲಾಗ್ಗಳು ಸ್ವಲ್ಪ ಲೇಟಾಗಿ ಬರಾಕತ್ತಾವ ನೋಡ್ರಿ. ಇನ್ನು ಚಕ್ಲಿ ಹಿಟ್ಟು ಏನು ಹಾಕಿಸ್ಕೊಂಬಂದಿದ್ನಲ್ಲ, ಅದಕ್ಕೆ ನಾನು ಎಣ್ಣೆನ ಕಾಸಿ ಹಾಕೋತೀನಿ. ನಾವು ಎಣ್ಣೆ ಏನು ಕಾಸು ಹಾಕೋತೀವಲ್ಲ, ಅದಕ್ಕೆ ಅದಕ್ಕಿಂತ ಮೊದಲು ನಾವು ಹಿಟ್ಟಿಗೆ ಉಪ್ಪು ಮತ್ತು ಖಾರದ ಪುಡಿ ಒಂದು ಸ್ವಲ್ಪ ಬೇಕಂದ್ರೆ ಅರ್ಶಿನ ಪುಡಿ ಹಾಕ್ಬೋದು, ಇಲ್ಲಾಂದ್ರೆ ಬಿಡ್ಬೋದು. ಮತ್ತು ಜೀರಿಗೆ ಅಜ್ವಾನ ಹಾಕೋರು ಅಜ್ವಾನ ಹಾಕ್ತಾರೆ, ಮತ್ತು ಬಿಳಿ ಎಳ್ಳು ಇಷ್ಟು ಹಾಕ್ಕೊಂಡು ನಾವು ಎಣ್ಣೆ ಏನು ಕಾಸು ಹಾಕಿದ ಮೇಲೆ ಆ ಹಿಟ್ಟನ್ನು ಚೆಂದಾಗಿ ನಾವು ಮಿಕ್ಸ್ ಮಾಡಿ ಮಾಡ್ಬೇಕಾಕತ್ರಿ. ಇನ್ನು ಜಾಸ್ತಿ ಕ್ವಾಂಟಿಟಿಯಾಗ ಚಕ್ಲಿ ಮಾಡಬೇಕು ಅಂದ್ರೆ ಯಾವ ರೀತಿ ನಾನು ಹಿಟ್ಟು ಕಲಸಿ ಇಟ್ಕೋತೀನಿ ಅನ್ನೋದನ್ನು ನಾನು ಇದ್ರೊಳಗೆ ಶೇರ್ ಮಾಡ್ಕೋತೀನಿ. ಯಾಕಂದ್ರೆ ಹಿಟ್ಟು ನಾವು ಪ್ರಮಾಣ ಅಂತೂ ನಾನು ಭಾಳ ಸತಿ ನಾನು ಶೇರ್ ಮಾಡ್ಕೊಂಡಿನಿ, ಡೀಟೇಲಾಗಿ ಆ ರೆಸಿಪಿನೂ ಶೇರ್ ಮಾಡ್ಕೊಂಡಿನಿ. ಹೀಗಾಗಿ ಈಗ ನಾನು ಜಾಸ್ತಿ ಅಂತಂದ್ರೆ ಎರಡು ಕೆ ಜಿ ಮೂರು ಕೆ ಜಿ ಈ ಥರ ಚಕ್ಲಿ ಮಾಡಬೇಕು ಅಂದಾಗ ನಾನು ಯಾವ ರೀತಿ ಸ್ವಲ್ಪ ಹಿಟ್ಟನ್ನು ಕಲಸಿ ಇಟ್ಕೋತೀನಿ ಅನ್ನೋದನ್ನು ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಒಂದು ಸ್ವಲ್ಪ ಸೈಡಿಗೆ ನಾನು ಬಿಸಿನೀರಿಗೆ ಕಾಸಿ ಇಟ್ಕೊಂಡಿದ್ದೆ. ಬಿಸಿನೀರು ಅಂದ್ರೆ ತೀರನ ಬಿಸಿನೂ ಕಾಸಂಗಿಲ್ಲ ರೀ, ಒಂದು ಸ್ವಲ್ಪ ನಮ್ಮ ಕಡೆಗೆಲ್ಲ ಉಗುರು ಬೆಚ್ಚಗೆ ನೀರು ಅಂತಂದು ಹೇಳ್ತೀವಿ. ಆ ರೀತಿ ಬಿಸಿನೀರು ಕಾಸಿ ಇಟ್ಕೊಂಡು ನಾವೇನು ಹಿಟ್ಟಿಗೆ ಎಣ್ಣೆ ಕಾಸಿ ಎಲ್ಲ ಸಾಮಾನು ಹಾಕೊಂಡಿರ್ತೀವಲ್ಲ, ಹಿಟ್ಟು ಚೆಂದಾಗಿ ಮಿಕ್ಸ್ ಮಾಡಿ ಒಣ ಹಿಟ್ಟೇನು ನಾವು ಉಂಡೆ ಕಟ್ಟಿದಾಗ ಹಿಂಗೆ ಮುಟ್ಗಿ ಮಾಡ್ತೀವಲ್ಲ, ಅವಾಗ ಉಂಡೆ ಥರ ಬರಬೇಕು. ಆ ರೀತಿ ನಾವು ಎಣ್ಣೆ ಕಾಸಿ ಹಾಕೋಬೇಕು. ಸ್ವಲ್ಪ ಜಾಸ್ತಿನ ಹಾಕ್ಕೊಳ್ರಿ. ಅದಾದಮೇಲೆ ನಾವು ನೀರು ಹಾಕ್ಕೊಡ್ತಾ ಸೊ ಸ್ವಲ್ಪ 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 ಕಟ್ ಕಲಿಸ್ಬೇಕಾಕತಿ ಹಿಟ್ಟು. ಈಟ ಈ ಇಷ್ಟು <coughs> ಸಾರಿ ಇನ್ನು ಹಿಟ್ಟಿಗೆ ನಾವು ಒಂದೇ ಸತಿ ನೀರು ಹಾಕಿ ಕಲಸೋದಕ್ಕಿಂತ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ನಾವು ಜಸ್ಟ್ ಮಾಡುವಂಥ ಒಂದಿಷ್ಟು ಹಿಟ್ಟನ್ನು ನಾವು ಒಂದು ಸ್ವಲ್ಪ ಬೇರೆ ರೀತಿ ಕಲಿಸ್ಕೋಬೇಕು. ಮತ್ತು ಅದಾದಮೇಲೆ ಬೇರೆ ರೀತಿ, ಈ ರೀತಿ ನಾನು ಒಂದು ಎರಡು ಮೂರು ರೀತಿಯಲ್ಲಿ ಹಿಟ್ಟು ಕಲಸಿ ಇಟ್ಕೋತೀನಿ. ಅಂದ್ರೆ ಒಂದೇ ಸತಿ ನಾವು ಮಾಡಕ್ಕೆ ಕುತ್ಕೊಂಡ್ವಿ ಅಂದ್ರೆ ಆರಾಮಾಗಿ ಚಕ್ಲಿ ಮಾಡೋಕ್ಕೂ ಈಸಿ ಆಕತ್ ನೋಡ್ರಿ. ಇಲ್ಲ ಅಂದ್ರೆ ನಾವು ಮಾಡೋ ಹದದೊಳಗನ ಎಲ್ಲ ಹಿಟ್ಟು ಕಲಸಿ ಇಟ್ಕೊಂಡ್ಬಿಟ್ಟಿವಿ ಅಂದ್ರೆ ಚಕ್ಲಿ ಅಷ್ಟು ಸರಿಯಾಗಿ ಬರಂಗಿಲ್ಲ. ಈಗ ನೀವು ನೋಡ್ತಿರ್ಬೋದು, ಒಂದು ಈಗ ನಾನೇನು ನಾದಕತ್ತೀನಲ್ಲ ಅದನ್ನು ಜಸ್ಟ್ ಈಗ ಮಾಡೋ ಥರ ನಾದ್ಕೊಂಡಿನಿ. ಮತ್ತು ಅದ್ರ ಪಕ್ಕಕ್ಕೆ ಇಟ್ಟಿದ್ದು ಒಂದು ಸ್ವಲ್ಪ ಗಟ್ಟಿ ಐತಿ, ಮತ್ತು ಅದ್ರ ಪಕ್ಕಕ್ಕೆ ಒಂದಿಷ್ಟು ಏನು ಇಟ್ಟಿನಲ್ಲ ಅದು ಅದಕ್ಕಿಂತನ ಗಟ್ಟಿ ಐತಿ. ಸೊ ಆ ರೀತಿ ನಾನು ಹಿಟ್ಟನ್ನು ಕಲಸಿ ಇಟ್ಕೊಂಡಿನಿ. ಯಾಕಂದರೆ ಈ ಹಿಟ್ಟು ನಾವು ಮಾಡೋ ತನಕ ಅಂದ್ರೆ ಆ ಹಿಟ್ಟು ಎಲ್ಲ ನೆಂದು ಬಿಡ್ತೈತಲ್ಲ, ಒಂದು ಸ್ವಲ್ಪ ತೆಳ್ಳಗಾಗ್ಬಿಡ್ತೈತಿ. ಸೊ ಹೀಗಾಗಿ ನಮ್ಗೆ ಚಕ್ಲಿ ಒಂದೇ ಥರ ಬರಂಗಿಲ್ಲ. ಸೊ ಅದು ಒಂದು ಟ್ರಿಕ್ಕನ್ನು ನೀವು ಬಳಸ್ಬೋದು ಜಾಸ್ತಿ ಕ್ವಾಂಟಿಟಿ ಮಾಡೋದು ಇದ್ದಾಗ. ಸೊ ಹೀಗಾಗಿ ನಾನು ಈ ರೀ ಯಾವ ರೀತಿ ಹಿಟ್ಟು ಕಲಸಿ ಇಟ್ಕೋತೀನಿ ಅನ್ನೋದನ್ನು ಇವತ್ತಿನ ವಿಡಿಯೋದಾಗ ನಾನು ಶೇರ್ ಮಾಡ್ಕೊಡಿನಿ. ಅದ್ರ ಜೊತೆಗೆ ನನ್ನ ಕ್ಲೀನಿಂಗ್ ಆಯ್ತು, ಮತ್ತು ನನ್ನ ಒಂದು ಸ್ವಲ್ಪ preparation ಯಾವ್ಯಾವ ರೀತಿ ನಡ್ದೈತಿ ಮತ್ತು ಏನೇನು ಸ್ನ್ಯಾಕ್ಸ್ ಮಾಡೀನಿ ಅನ್ನೋದನ್ನು ಎಲ್ಲ ಈ ಬ್ಲಾಗ್ನಾಗ ನೀವು ನೋಡ್ಬೋದು. ಇನ್ನು ಚಕ್ಲಿ ಕರಿಯೋದಂತೂ ನಾನು ಭಾಳ ಸತಿ ತೋರ್ಸಿನಲ್ರಿ. ಹೀಗಾಗಿ ನಾನು ಜಾಸ್ತಿ ಕರಿಯೋದು ಏನಾದರೂ ಮಾಡೋದು ಇತ್ತಂದ್ರೆ ನಾನು ಕಟ್ಟಿ ಮೇಲೆನೇ ಕುತ್ಕೊಂಡು ಮಾಡ್ತೀನಿ. ಯಾಕಂದ್ರೆ ನಿಂತ್ಕೊಂಡು ಮಾಡೋಂಥ ಕೆಲಸನ ಅಲ್ರಿ ಇದು. ಇಲ್ಲಾಂದ್ರೆ ನಾವು ಎಷ್ಟೋ ಮಾಡ್ತೀವಿ ಅಂದ್ರೆ ಆಮೇಲೆ ನಮ್ಗೆ ಭಾಳನ ತ್ರಾಸ ಆಗ್ತೈತಿ. ಸೊ ಚಕ್ಲಿ ಮಾಡೋದಾದ್ಮೇಲೆ ಒಂದು ಮೀಶೋದೊಳಗೆ ಒಂದು ಆರ್ಡರ್ ಮಾಡಿದ್ದೆ ನಾನು. ನಮ್ಮ ಮನೆ ಒಳಗೆ ಏನೋ ನಾವು ಆರ್ಡರ್ ಮಾಡಿದ್ವು, ಆನ್ಲೈನ್ ಬುಕ್ ಮಾಡಿದ್ವಿ. ನಮ್ಮ ಸಿದ್ದುನ ಅದನ್ನ ಏನದು unboxing ಮಾಡ್ತಾನೆ, ಅದು ತಮಗೂ ಗೊತ್ತೈತಿ. ನನ್ನ ರೆಗ್ಯುಲರ್ ವ್ಯೂವರ್ಸಿಗಂದು ಏನಾದರೂ ಒಂದು ಸಣ್ಣ ಪುಟ್ಟ ವಸ್ತುನ ತಂದ್ರೆ ಅವನ ಅದನ್ನು ಓಪನ್ ಮಾಡಿ ನಿಮ್ಗೆ ತೋರಿಸ್ಬೇಕು. ಸೊ ಹೀಗಾಗಿ ಒಂದು ಬೌಲನ್ನು ನಾನು ಫ್ಲವರ್ ಫ್ಲವರ್ ಬೌಲು ನಾನು ಬುಕ್ ಮಾ ಆನ್ಲೈನ್ ಬುಕ್ ಮಾಡ್ಕೊಂಡಿದ್ನಲ್ಲ, ಸೊ ಅದು ಇವತ್ತ ಬಂತು ನೋಡ್ರಿ. ಪರವಾಗಿಲ್ಲ, ಒಂದು ಎರಡು ಮೂರು ದಿನ ಮುಂಚೆನೇ ಬಂತು ಹಬ್ಬಕ್ಕೆ. ಸೊ ಅದನ್ನು ಮಧ್ಯಾಹ್ನ ಮೇಲೆ ಎಲ್ಲ ಕೆಲಸ ಆದಮೇಲೆ ಸಿದ್ದು ಅನ್ಬಾಕ್ಸ್ ಮಾಡಕತ್ತಿದ್ದೆ. ಅದು ಒಂದು ಕ್ಲಿಪ್ಸ್ ಚೆನ್ನಾಗೈತಿ. ನೂರ ಮೂವತ್ತೊಂದು ರೂಪಾಯಿ ಅಷ್ಟೇ ನೋಡ್ರಿ. ಇದಕ್ಕೆ ವರ್ತ್ ಅನ್ನಿಸ್ತು ಮತ್ತು ಕ್ವಾಲಿಟಿ ಚೆನ್ನಾಗೈತಿ, ದಪ್ಪನೂ ಐತಿ. ನಾನೇನು ಮೀಶೋದೊಳಗೆ ಏನು ಆನ್ಲೈನ್ ಬುಕ್ ಮಾಡಿದ್ನಲ್ಲ, ಎಲ್ಲ ನನ್ನ ಪ್ರಾಡಕ್ಟ್ಗಳು ಮಸ್ತ್ ಅಂದ್ರೆ ಮಸ್ತ್ ಬಂದಾವು. ಇನ್ನೇನು ಯಾವುದು ನನಗೆ ಇದು ಆಗಿಲ್ಲ. ಕೆಲವೊಬ್ರು ಹೇಳ್ತಿರ್ತಾರೆ, ನಾನು ಭಾಳ ಸತಿ ನೋಡೀನಿ, ಆದ್ರೆ ನಾನು ಮಾಡಿದ್ವೆಲ್ಲ ನನಗೆ ಇಷ್ಟನ ಆಗ್ಯಾವ ಅಂತಲೇ ಹೇಳ್ಬೋದು. ಸೊ ಇದು ಈ ವರ್ಷದ ಇನ್ನೊಂದಷ್ಟು ಮಾಡೀನಿ, ನೋಡೋಣ ಯಾವಾಗ ಬರ್ತಾವ ಗೊತ್ತಿಲ್ಲ. ಬಂದಮೇಲೆ ನಿಮ್ಮ ಜೊತೆಗೆ ಅದನ್ನು ಶೇರ್ ಮಾಡ್ಕೋತೀನಿ. ಸೊ ಇವತ್ತು ಇದು ಒಂದು ಬೌಲ್ ಬಂತು ನೋಡ್ರಿ. ಅಂದ್ಕೊಂಡಿದ್ದೆ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೋಬೇಕು ಅಂತ. ಅವಾಗೂ ಏನಾನ ನೆನಪನ ಆಗಲಿಲ್ಲ ಆಮೇಲೆ ನನಗೆ. ಸೊ ಇವಾಗೆಲ್ಲ ದೀಪಾವಳಿ ಆಫರ್ ಮತ್ತು ಸೇಲ್ ಎಲ್ಲ ನಡೆಯಾಕತ್ತಿತ್ತಲ್ರಿ. ಸೊ ಹೀಗಾಗಿ ಅವಾಗ ಅದಕ್ಕಿಂತ ಮೊದಲ ನಾನು ಬುಕ್ ಮಾಡಿದ್ದೆ. ಸೊ ಅದು ಬಂತು. ಇನ್ನು ನಾನು ನಿನ್ನೆ ಮೊನ್ನೆ ಮತ್ತು ಒಂದು ಸ್ವಲ್ಪ ಏನು ಸ್ನ್ಯಾಕ್ಸ್ ಮಾಡಿದ್ನಲ್ಲ, ಅದನ್ನೂ ಶೇರ್ ಮಾಡ್ಕೊಳಕತ್ತೀನಿ ನೋಡ್ರಿ. ಜಸ್ಟ್ ಫೋಟೋ ಕ್ಲಿಪ್ಸನ್ನು ತೊಗೊಂಡಿದ್ದೆ. ಬೆಲ್ಲದ ಕರ್ಜಿಕಾಯಿ, ಸಕ್ಕರೆ ಕರ್ಜಿಕಾಯಿ, ಶಂಕರಪಾಳೆ ಎರಡು ಥರದ್ದು, ಖಾರದ್ದು ಮತ್ತು ಸ್ವೀಟ್, ಈ ರೀತಿ ಎಲ್ಲ ನಾನು ಸ್ನ್ಯಾಕ್ಸು ಮಾಡಿ ಇಟ್ಕೊಂಡು ಇನ್ನು ಹಿಂಗೆ ಈ ರೀತಿ ನಾನು ಪ್ಯಾಕಿಂಗನ್ನು ಮಾಡಿ ಇಟ್ಕೋತೀನಿ. ಇನ್ನು ಇಷ್ಟೆಲ್ಲ ಮುಗಿಸೋರಾಗ ಸಂಜೆ ಆಯ್ತು. ಇನ್ನು ಮಾರನೇ ದಿನ ಅಂದ್ರೆ ಬೆಳಗಿನ ಪೂಜೆ ಅದನ್ನ ಒಂದು ಸ್ವಲ್ಪ ಶೇರ್ ಮಾಡ್ಕೊಳಕತ್ತೀನಿ. ಬೆಳಗ್ಗೆ ಬೇಗ ಎದ್ದು ನಾವು ಇವತ್ತು ಇನ್ನು ನಾಳೆ ಅಮಾವಾಸ್ಯೆ ಅಂದ್ರೆ ಇದು ಅದ್ರ ಹಿಂದಿನ ದಿನದ ವ್ಲಾಗು. ನಾವು ಎಣ್ಣೆ ಸ್ನಾನ ಎಲ್ಲ ಮಾಡಿ ದೀಪ ಹಚ್ಚಿಡುವ ಹಚ್ಚಿ ಎಲ್ಲ ಇದು ಮಾಡಿ ಪೂಜೆ ಅದು ಮಾಡ್ತೀವಿ. ಸೊ ಹೀಗಾಗಿ ದೀಪ ಎಲ್ಲ ಪಣತಿಗಳನ್ನು ಎಲ್ಲ ತೊಳೆದ್ಬಿಟ್ಟು ಒಣಗಿಸಿ ಅದು ಅಂದ್ರೆ ನಾನು ಪ್ರತಿ ವರ್ಷ ಏನು ಮಾಡ್ತೀನಿ, ಒಂದು ಎರಡು ಸ್ವಲ್ಪ ಅಷ್ಟು ಹೊಸವು ತೊಗೊಂಬರ್ತೀನಿ, ಉಳ್ಕಿದ್ವೆಲ್ಲ ಮನ್ಯಾಗ ಚೆನ್ನಾಗಿರವ ಇರ್ತಾವಲ್ಲ ಅವನ್ನ ಯೂಸ್ ಮಾಡ್ತೀನಿ ರೀ. ಹೀಗಾಗಿ ಪ್ರತಿ ವರ್ಷ ಒಂದು ಸ್ವಲ್ಪ ಏನಾದರೂ ನಾವು ಕಸಬರ್ಗಿ ಮತ್ತು ಇನ್ನು ತೊಗೊಂಡು ಬರ್ತೀವಲ್ಲ ಪೂಜೆಗೆ ಅಂತಂದು ಹೇಳಿ ಅವಾಗ ಒಂದಿಷ್ಟು ಪಣತಿ ತೊಗೊಂಬರ್ತೀನಿ. ನನಗೆ ಎಕ್ಸ್ಟ್ರಾ ಏನು ಬೇಕಂತಂದ್ರೆ ಪಣತಿಗಳು ಇದ್ದೇ ಇರ್ತಾವಲ್ಲ, ಸೊ ಅವನ್ನ ಯೂಸ್ ಮಾಡಿರ್ತೀನಿ ನಾನು. ಅವನ್ನ ಕ್ಲೀನಾಗಿ ತೊಳೆದು ನಾವು ಎಣ್ಣೆ ಎಲ್ಲ ಇದನ್ನು ಮಾಡಿ ಇಟ್ಟಿರ್ತೀವಲ್ಲ, ಚೆನ್ನಾಗಿರ್ತಾವೆ. ಆಮೇಲೆ ಹೊಸ ಪಣತಿ ತಂದ್ರೂ ಒಂದು ಸ್ವಲ್ಪ ಎಣ್ಣೆ ಸವರಿ ನಾವು ಇಟ್ಟರೆ ಅದನ್ನ ಉಪಯೋಗಿಸಿದ್ರೆ ಚಲೋ ಅನಿಸುತ್ತೆ. ಇನ್ನು ಎಲ್ಲ ಪಣತಿಗೆ ನಾವು ಬತ್ತಿ ಹಾಕ್ಕೊಂಡು ಎಲ್ಲ ರೆಡಿ ಮಾಡಿ ಇಟ್ಕೊಂಡ್ವಿ ಅಂದ್ರೆ ಸಾಯಂಕಾಲಕ್ಕೂ ಅನುಕೂಲ ಆಕತ್ತಲ್ರಿ. ಹೀಗಾಗಿ ಬೆಳಗ್ಗೆ ಎದ್ದ ತಕ್ಷಣ ಒಂದು ಸ್ವಲ್ಪ ಹಚ್ಚಿಡ್ತೀವಿ, ಉಳಿದ ಮತ್ತು ಸಾಯಂಕಾಲ ಮತ್ತು ನಾಳೆ ಹಚ್ಚಕ್ಕೆ ಅನುಕೂಲ ಆಕತಿ ಅಂತಂದು ಹೇಳಿ ಇವತ್ತು ಈ ಥರ ಎಲ್ಲ ಕೆಲಸ ನಾನು ಮಾಡಿ ಇಟ್ಕೊಳಕತ್ತಿದ್ದೆ. ಯಾಕಂದ್ರೆ ನಾವು ಇವತ್ತಿಂದ ಪಣತಿ ಹಚ್ಚಕ್ಕೆ ಶುರು ಮಾಡ್ತೀವಿ. ಇನ್ನು ನಾಳೆ ಹಬ್ಬ ಅಂದ್ರೆ ಫುಲ್ ಡೇ ಹೆಂಗೆ ಆಕತ್ರಿ ಅಮಾವಾಸ್ಯೆ ಅಂದ್ರೆ ಬೆಳಿಗ್ಗೆ ಪೂಜೆದು ರಂಗೋಲಿ ಅದು ಅಂದ್ರೆ ನಂಗೆ ಭಾಳ ಗಡ್ಬಡ ಆಗ್ಬಿಡ್ತೈತಿ. ಈ ಥರ ಏನು ಎಕ್ಸ್ಟ್ರಾ ಕೆಲಸಗಳು ಇರ್ತಾವಲ್ಲ ಅವನ್ನ ನಾನು ಅಡ್ವಾನ್ಸಾಗಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಇನ್ನು ಇವತ್ತಿನ ರಂಗೋಲಿ ಬಂದು ಸಿಂಪಲಾಗಿ ಹಾಕ್ಕೊಂಡಿನಿ. ನಾಳೆ ಹೆಂಗೂ ಅಮಾವಾಸ್ಯೆ ಐತಲ್ರಿ, ದೊಡ್ಡದಾಗಿ ಹಾಕ್ಕೋತೀನಿ. ಒಂದೇ ದಿನ ಅಂದರೆ ನನಗೆ ಫುಲ್ ಒಂಥರ ಟಯರ್ಡ್ ಆಗಿಬಿಡ್ತೀನಿ, ಮತ್ತು ಎಲ್ಲದನ್ನು ನಾನೇ ಮಾಡಬೇಕು ಅಂದ್ರೆ. ಹೀಗಾಗಿ ಸಿಂಪಲ್ಲಾಗಿ ಒಂದೇ ರಂಗೋಲಿನ ಬಿಡಿಸ್ಕೊಳಕತ್ತೀನಿ. ಇನ್ನು ಇನ್ನು ಮಧ್ಯಾಹ್ನಕ್ಕೆ ನಾಳೆಗೆ ಅಂತಂದು ನಾನು ಹೇಳಿ ಒಂದಿಷ್ಟು ಎಕ್ಸ್ಟ್ರಾ ಹಾಲು ತೊಗೊಂಬಂದು ಇಟ್ಕೊಂಡು, ಯಾಕಂದ್ರೆ ನಾವು ಲಕ್ಷ್ಮೀ ಪೂಜೆಗೆ ಬಾಸುಂದಿನ ಮೇನ್ ಮಾಡ್ತೀನಿ ನಾನು ಸ್ವೀಟಿಗೆ. ಹೀಗಾಗಿ ಬಾಸುಂದಿಗೆ ಅಂತಂದು ಹೇಳಿ ಒಂದೆರಡು ಲೀಟ್ರ್ ಹಾಲು ಬೇರೆ ತೊಗೊಂಬಂದಿನಿ. ಇನ್ನು ಮಜ್ಜಿಗೆ ಮೊಸರು ಅದು ಒಂದು ಸ್ವಲ್ಪ ಬೇಕಾಗಿತ್ತು, ಹೀಗಾಗಿ ಎಲ್ಲ ತೊಗೊಂಬಂದು ಇನ್ನು ಕಿಚನ್ನಾಗಿನ ಕೆಲಸ ಶುರು ಮಾಡಿ ನೋಡಿರಿ. ಮಧ್ಯಾಹ್ನದ ಅಡುಗೆ ಆಯ್ತು, ಅದು ಆಯ್ತು.
ಇನ್ನು ನಾನು ಹಾಕುವಂಥ ಸಿಂಪಲ್ಲಾಗಿರೋ ರಂಗೋಲಿನ ಭಾಳ ಜನ ಇಷ್ಟಪಡ್ತೀರಿ. ಸೊ ಸಿಂಪಲ್ಲಾಗಿ ಇವತ್ತು ಹೆಂಗೆ ರಂಗೋಲಿ ಹಾಕ್ತೀನಿ ಅದನ್ನು ತೋರ್ಸಾಕತ್ತೀನಿ ನೋಡಿರಿ. ಇನ್ನು ಜಸ್ಟ್ ಪೂಜೆ ಎಲ್ಲ ಆಯ್ತು. ಇನ್ನು ನಾಳಿದ್ದು ಒಂದು ಸ್ವಲ್ಪ ಎಲ್ಲ ಪ್ರಿಪ್ರೇಷನ್ ಮಾಡ್ಕೋತೀನಿ. ಹೋಪ್ ಸೊ ಇವತ್ತಿನ ಬ್ಲಾಗು ನಿಮ್ಗೆ ಇಷ್ಟ ಆಗೈತಿ ಅಂದ್ಕೊಂಡು ನೋಡಿರಿ. ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಹೊಸದಾಗಿರೋ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you, bye.